ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿಮ್ಮ ಹರ್ಷಿತಾ. ನವರಾತ್ರಿಯ ಆರನೆಯ ದಿನದ ಒಂದು ಪೂಜೆ ಹೇಗಿರುತ್ತೆ, ಅದರ ಜೊತೆಗೆ ಅದರ ಕತೆ, ಯಾವ ದೇವಿಯನ್ನು ಆರಾಧನೆ ಮಾಡಬೇಕು ಅನ್ನುವಂತಹ ಕಂಪ್ಲೀಟ್ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನವರಾತ್ರಿಯ ಆರನೆಯ ದಿನ ಕಾತ್ಯಾಯಿನಿ ದೇವಿಯ ಒಂದು ಪೂಜೆಯನ್ನು ಮಾಡ್ತೀವಿ. ಸೊ ಕಾತ್ಯಾಯಿನಿ ಮಾತೆಯ ಪೂಜೆಯಿಂದ ಅರಿಷಡ್ವರ್ಗಗಳು ದೂರ ಆಗುತ್ತೆ. ಈಕೆಯ ಆರಾಧನೆಯಿಂದ ಜನ್ಮ ಜನ್ಮಾಂತರದ ಪಾಪವು ನಶಿಸಿ ಹೋಗ್ತದೆ ಅಂತ ಕೂಡ ಒಂದು ನಂಬಿಕೆ ಇದೆ. ಇನ್ನು ಒಳ್ಳೆಯ ಮನಸ್ಸಿದ್ರೆ, ಒಳ್ಳೆಯ ಶಕ್ತಿ, ಒಳ್ಳೆಯ ಭಾವನೆ ಇದ್ದರೆ ಈಕೆಯಿಂದ ಸಾಕ್ಷಾತ್ಕಾರ ಲಭ್ಯ ಆಗುತ್ತೆ. ನವರಾತ್ರಿಯ ಆರನೆಯ ದಿನ ಕಾತ್ಯಾಯನಿ ಮಾತೆಯ ಪೂಜೆಯನ್ನು ಮಾಡುತ್ತೆ. ಇಂದ್ರಾಕ್ಷಿ ಮಹಾಮಂತ್ರದಲ್ಲಿ ಬರುವ ಮತ್ತೊಂದು ಹೆಸರೇ ಕಾತ್ಯಾಯಿನಿ. ನವರಾತ್ರಿಯ ಆರನೆಯ ದಿನದಂದು ನಾವು ಈ ದೇವಿಯ ಪೂಜೆಯನ್ನು ಮಾಡ್ತೇವೆ. ಪ್ರಮುಖವಾಗಿ ಈಕೆಯ ಪೂಜೆಯಿಂದ ಮನೆಗೆ ಅಥವಾ ವ್ಯಕ್ತಿಗೆ ಆಗಿರುವಂತಹ ದೃಷ್ಟಿದೋಷ ಏನಾಗುತ್ತೆ, ನಿವಾರಣೆ ಆಗ್ತದೆ ಅಂತ ಹೇಳಲಾಗುತ್ತೆ. ಇನ್ನು ಪುರಾಣ ಗ್ರಂಥಗಳ ಪ್ರಕಾರ ಅನ್ವಯಾಕತ ಎಂಬ ಋಷಿ ಒಬ್ಬರು ಇದ್ರು. ಅವರಿಗೆ ಗಂಡು ಸಂತಾನ ಆಯಿತು. ಆತನ ಹೆಸರೇ ಕಾತ್ಯ. ಇವರ ಗೋತ್ರದಲ್ಲಿ ಮಹರ್ಷಿ ಕಾತ್ಯಾಯನರು ಹುಟ್ಟುತ್ತಾರೆ. ಇನ್ನು ದುರ್ಗೆ ಮೇಲೆ ಅಪಾರ ಭಕ್ತಿ ಇರುವ ಇವರು ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಆಚರಣೆ ಮಾಡ್ತಾರೆ. ಇವರ ಮನದಲ್ಲಿದ್ದಂತಹ ಒಂದೇ ಒಂದು ಅಭಿಲಾಷ ಏನಂದ್ರೆ ಸಾಕ್ಷಾತ್ ಪಾರ್ವತಿಯೇ ಇವರ ಮನೆಯಲ್ಲಿ ಮಗಳಾಗಿ ಜನಿಸಬೇಕು ಅನ್ನುವಂಥದ್ದು. ಹಾಗೆಯೇ ದಿನ ಕಳೆದಂತೆ ರಾಕ್ಷಸನಾದಂತಹ ಮಹಿಷಾಸುರನ ತೊಂದರೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಗ ಸ್ವತಃ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಲ್ಲದೆ ಸಕಲ ದೇವಾನುದೇವತೆಗಳು ತಮ್ಮಲ್ಲಿರುವಂತಹ ತೇಜಸ್ಸನ್ನ ಧಾರೆಗೆರಿತಾರೆ. ಇದರ ಪ್ರಭಾವದಿಂದ ಓರ್ವ ಜೀವಿಯ ಉತ್ಪನ್ನವಾಗ್ತದೆ. ಮೊಟ್ಟ ಮೊದಲು ಈ ಒಂದು ದೇವಿಯ ಪೂಜೆಯನ್ನ ಮಾಡಿದವರೇ ಮಹರ್ಷಿ ಕಾತ್ಯಾಯನರು. ಈ ಕಾರಣದಿಂದಾಗಿ ಈ ದೇವಿಗೆ ಕಾತ್ಯಾಯಿನಿ ಅನ್ನುವಂತಹ ಹೆಸರು ಬಂದಿದೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಕಾತ್ಯಾಯನರ ಪುತ್ರಿಯಾಗಿ ಅವತರಿಸಿದಳು ಅನ್ನುವಂಥದ್ದು ಕೂಡ ತಿಳಿದು ಬರ್ತದೆ. ಧಾರ್ಮಿಕ ಕಥೆಗಳ ಪ್ರಕಾರ ಈಕೆಯು ನವರಾತ್ರಿಯ ಸಪ್ತಮಿ, ಅಷ್ಟಮಿ ಮತ್ತು ನವಮಿ ದಿನಗಳನ್ನು ಪೂಜೆಯನ್ನು ಸ್ವೀಕರಿಸಿ ವಿಜಯದಶಮಿಯನ್ನು ಮಹಿಷಾಸುರನ ಸಂಹಾರವನ್ನು ಮಾಡಿದಳು ಅನ್ನುವಂಥದ್ದನ್ನು ಕೂಡ ತಿಳಿಯಲ್ಪಡ್ತದೆ. ಅತ್ಯಂತ ಭವ್ಯ ರೂಪದ ಈಕೆ ಭಕ್ತಾದಿಗಳಿಗೆ ಹೊಸ ಒಂದು ಚೇತನ ಆಗ್ತಾಳೆ. ಇವಳಿಗೆ ಬಂಗಾರದ ಬಣ್ಣ ಇರುತ್ತೆ. 4 ಕೈಗಳಿದ್ದು ಆ ಕೈಗಳಲ್ಲಿ ಅಭಯ ಮುದ್ರೆ, ವರಮುದ್ರೆ, ಖಡ್ಗ ಮತ್ತು ಕಮಲದ ಹೂವು ಇರುತ್ತದೆ. ಎಲ್ಲ ದುರ್ಗಾವತಾರದ ವಾಹನದಂತೆ ಈಕೆಯ ಒಂದು ವಾಹನ ಕೂಡ ಸಿಂಹ ಆಗಿದೆ. ಭಕ್ತರು ತಮ್ಮೆಲ್ಲ ಒಂದು ಚೇತನವನ್ನ ಈಕೆಗೆ ಅರ್ಪಿಸ್ತಾರೆ. ಈಕೆಯ ಪೂಜೆಯಿಂದ ಅರಿಷಡ್ವರ್ಗಗಳು ಕೂಡ ದೂರ ಆಗುತ್ತೆ. ಏನಾದರೂ ತೊಂದರೆಗಳಿದ್ರೆ, ಅದ್ರ ಜೊತೆಗೆ ದೃಷ್ಟಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಿಂದ ನೀವೇನಾದರೂ ಅನುಭವಿಸ್ತಾ ಇದ್ರೆ ಈ ಒಂದು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ನೀವು ಮಾಡೋದ್ರಿಂದ ಇದು ದೂರ ಆಗುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ.
ಕಾತ್ಯಾಯಿನಿ ಆ ಒಂದು ವಾಸಸ್ಥಾನವು ಕೋಸಿ ನದಿಯ ದಡದಲ್ಲಿ ಬದ್ಲಘಾಟ್ ಮತ್ತು ದಮರಘಾಟ್ ನಿಲ್ದಾಣಗಳ ನಡುವೆ ನೆಲೆಸಿದೆ. ಕಾತ್ಯಾಯಿನಿಯ ದೇವಾಲಯಗಳು ರಾಮ, ಲಕ್ಷ್ಮಣ ಮತ್ತು ಜಾನಕಿಯ ದೇವಾಲಯಗಳು ಈ ಸ್ಥಳದಲ್ಲಿ ನೆಲೆಗೊಂಡಿದೆ. ಕೆಲವು ಭಕ್ತರು ಕಾತ್ಯಾಯಿನಿಯನ್ನ ಸಿದ್ಧಪೀಠವೆಂದು ಪೂಜಿಸ್ತಾರೆ. ಇದಕ್ಕಾಗಿಯೇ ಭಕ್ತರು ದೇವರಿಗೆ ಹಸಿ ಹಾಲನ್ನು ಇಲ್ಲಿ ಅರ್ಪಣೆ ಮಾಡ್ತಾರೆ. ಸೊ ಇದು ಬಂದು ಕಾತ್ಯಾಯಿನಿ ದೇವರ ಒಂದು ಕಥೆ ಆಗಿದೆ. ಸೊ ಮತ್ತೆ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.